ಗಂಡ ತನ್ನ ಹೆಂಡತಿಯನ್ನು ಸಂಪೂರ್ಣವಾಗಿ ನಗ್ನವಾಗಿ ನೋಡಿದ್ರೆ ಏನಾಗತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀವಿ ಕೇಳಿ. ಸೆಕ್ಸ್ನಲ್ಲಿ ನಗ್ನತೆಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ. ಅದರಲ್ಲೂ ಕೂಡ ಗಂಡ ಹೆಂಡತಿ ಎಂದ ಮೇಲೆ ಶೃಂಗಾರ, ಸರಸ ಸಲ್ಲಾಪ ಸಹಜ. ಅಂತಹ ಏಕಾಂತ ಸ್ಥಳದಲ್ಲಿ ಒಬ್ಬರನ್ನೊಬ್ಬರು ನಗ್ನವಾಗಿ ನೋಡಿಕೊಳ್ಳುವುದು ಉದ್ರೇಕ ಹೆಚ್ಚಿಸಲು ಸಹಕಾರಿಯಾಗಿರುತ್ತೆ. ಆದರೆ ಹೆಂಡತಿಯನ್ನು ಗಂಡ ಸಂಪೂರ್ಣವಾಗಿ ನಗ್ನವಾಗಿ ನೋಡಿದ್ರೆ ಏನಾಗತ್ತೆ ಎಂಬ ಪ್ರಶ್ನೆಗೆ ಬರೋಣ. ಕೆಲವು ವಿಷಯಗಳಲ್ಲಿ ಗಂಡ ಹೆಂಡತಿ ಕೆಲ ನಿಯಮಗಳನ್ನು ಪಾಲಿಸಿದರೆ ಅದು ಇಬ್ಬರಿಗೂ ಕೂಡ ಒಳ್ಳೆಯದು. ಇದರ ಭಾಗವಾಗಿ ಅತಿ ಮುಖ್ಯವಾಗಿ ಹೆಂಡತಿಯನ್ನು ಸಂಪೂರ್ಣ ನಗ್ನವಾಗಿ ನೋಡಬಾರದು ಎಂದು ಧರ್ಮಶಾಸ್ತ್ರ ಹೇಳುತ್ತೆ. ಬೇರೆಯವರನ್ನ ನಗ್ನವಾಗಿ ನೋಡುವುದು ತಪ್ಪಾದ್ರೂ ಇಷ್ಟಪಟ್ಟು ಹಿರಿಯರ ಸಮ್ಮುಖದಲ್ಲಿ ಮದುವೆ ಮಾಡಿಕೊಂಡು ಅರ್ಧಾಂಗಿಯನ್ನು ನಗ್ನವಾಗಿ ನೋಡಿದ್ರೆ ಏನ್ ತಪ್ಪಿಲ್ಲ, ಮಹಾಪಾಪ ಅಲ್ವೇ? ಈ ರೀತಿ ನೋಡೋದ್ರಿಂದ ನಷ್ಟ ಏನೆಂದ್ರೆ, ಒಂದು ವೇಳೆ ಹೆಂಡತಿಯನ್ನು ನಗ್ನವಾಗಿ ನೋಡೋದ್ರಿಂದ ತನ್ನಲ್ಲಿನ ಕಾಮವಾಂಛೆ ಕುಗ್ಗಿ ಹೆಂಡತಿ ಮೇಲೆ ಗಂಡನಿಗೆ ಶೃಂಗಾರದಲ್ಲಿ ಆಸಕ್ತಿ ಕುಂದುತ್ತದೆ. ಅಷ್ಟೇ ಅಲ್ಲ, ಬೆಡ್ರೂಮ್ನಲ್ಲಿ ಸ್ತ್ರೀ ತನ್ನೆಲ್ಲ ಸೌಂದರ್ಯವನ್ನು ತೋರಿಸಬಾರ್ದಂತೆ. ಎಲ್ಲ ತೋರಿಸಿದ್ರೆ ಇನ್ನು ನೋಡಲು ಬಯಕೆ ಉಂಟಾಗಲು ಏನೂ ಉಳಿದಿರೋದಿಲ್ಲ. ಗಂಡ ಕೆಲವು ಸಮಯಗಳಲ್ಲಿ ಹೆಂಡತಿಯಿಂದ ದೂರ ಇದ್ದರೆ ಒಳಿತು. ಅಷ್ಟೇ ಅಲ್ಲದೆ ಪ್ರಸವ ಸಮಯದಲ್ಲಿ ಆಕಳಿಸುವಾಗ, ತಲೆ ಬಾಚಿಕೊಳ್ಳುವ ಸಮಯಗಳಲ್ಲಿ ಹೆಂಡತಿಯಿಂದ ಗಂಡ ದೂರ ಇರಬೇಕು. ಇನ್ನು ಹೆಂಡತಿಗೆ ಇಷ್ಟವಿಲ್ಲದ ಸಮಯದಲ್ಲಿ ಸಹ ದೂರವಾಗಿ ಇರಬೇಕೇ ಹೊರತು ತೊಂದರೆ ಕೊಟ್ಟು ಬಯಕೆಗಳನ್ನು ತೀರಿಸಿಕೊಳ್ಳಬಾರದಂತೆ. ಇಬ್ಬರ ನಡುವೆ ನಂಬಿಕೆ ಇದ್ದರೆ ಈ ಸಮಸ್ಯೆಗಳನ್ನು ಹಾಗೆ ನೋಡಬಾರದು, ಹೀಗೆ ನೋಡಬಾರದು ಎಂಬ ಸಮಸ್ಯೆಯೇ ಬರಲ್ಲ. ಯಾಕೆಂದ್ರೆ ಹೆಂಡತಿ ಎಂದ್ರೆ ಕೇವಲ ಶೃಂಗಾರಕ್ಕಾಗಿ ಅಷ್ಟೇ ಅಲ್ಲ, ಗಂಡನಲ್ಲಿ ಅರ್ಧ ಭಾಗ ಪ್ರೀತಿ ಅನುರಾಗ ಇರುವ ಕಡೆ ಯಾವುದೇ ಅಡೆತಡೆ ಇರೋದಿಲ್ಲ ಅಲ್ವಾ? ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.